Thank you very much.
ತರುದಯೇ ಹಸಿತವದನೆ ತರುದಯ.
ನಂತರ ಆಕ್ಸಿಡೆಂಟ್ ಆಗಿ ಕಾಲು ಕಳ್ಕೊಂಡವರಿಗೆ ಮಾಡ್ತಾ ಇರೋ ಸೇವೆ ಅಮೋಘವಾದದ್ದು. ಅದೇ MLA, I am requesting you, please consider it the next year. Okay sir. ಬಹುಶಃ
ವಲಯ ಕಾರ್ಯಕ್ರಮದ ಉದ್ಘಾಟನೆಗಾಗಿ ನಾವು ನೀವೆಲ್ಲರೂ ಸೇರಿದ್ದೀವಿ. ಇವತ್ತು ಏನು ವಿಕಲಚೇತನರಿಗೆ, ಯಾರಿಗೆ ಕಾಲಿಲ್ಲ ಕೈ ಇಲ್ಲ, ಆ ಥರದವ್ರಿಗೆ ಮಾಡ್ಯುಲರ್ ಕೈ ಮತ್ತು ಕಾಲುಗಳನ್ನು ಕೊಡುವಂಥ ಒಂದು ವಿಶೇಷವಾದಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಉಪಸ್ಥಿತರಿದ್ದೀವಿ. ಇಷ್ಟೊಂದು ಜನ.
ಬ್ರದರ್ ಹಾಗೂ ಪತಿ ಸೇರುವ ಸಂಬಂಧ ಮಾತುಗಳನ್ನು ಉಚಿತ ಇದ್ದಾರೆ ತಮ್ಮ ಊರಿಗೆ.
ರೂಪಾಯಿ ಮಾತ್ರ ತೆಗೆದುಕೊಳ್ತಾ ಇದ್ದೀವಿ ಸರ್. ಅದು ಸಮಾಜಮುಖಿ, ಅದರಲ್ಲೂ ವಿಶೇಷವಾಗಿ ಬಡವರಿಗೆ. ನಮ್ಮ ಜಯಪ್ರಕಾಶ್ ಅಂತ, ಲಯನ್ ಜಯಪ್ರಕಾಶ್ ಅಲ್ಲಿ ಇಲ್ಲಿ ವೇದಿಕೆಯಲ್ಲಿ ಮುಂದ್ಗಡೆ ಕುಳಿತಿದ್ದಾರೆ ಸರ್. ಅವರು ಪ್ರತಿ ತಿಂಗಳು 50,000.
ವಿಕಲಚೇತನರಿಗೆ ಉಚಿತ ಶಿಬಿರದ
ಅಂಗಾಂಗಗಳನ್ನ ಕಳ್ಕೊಂಡವ್ರಿಗೆ ಗೊತ್ತು ಅದ್ರ ನೋವು ಏನು ಅಂತ. ನಾವು ಎಷ್ಟೇ ದೊಡ್ಡ ದೊಡ್ಡ ಭಾಷಣಗಳು ಮಾಡಬಹುದು, ಅಂಗಾಂಗ ಕಳ್ಕೊಂಡಿರೋ ಬಗ್ಗೆ ಅನುಕಂಪ ತೋರಿಸ್ಬೋದು, ಆದರೆ ಅವರ ಜೀವನದಲ್ಲಿ ನಾವು ಎಂಟ್ರಾದಾಗ ಆವಾಗಲೇ ನಮ್ಗೆ ಗೊತ್ತಾಗುತ್ತೆ. ಯಾಕೆಂದರೆ
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ. ನಾನು ಲಯನ್ ಹೇಮಂತ್ ಬನ್ಸಾಲಿ, ಪ್ರಾಜೆಕ್ಟ್ ಚೇರ್ಮನ್. ಇವತ್ತು ನಾವು ಎಲ್ಲ ಸೇರಿಸೋದಂದರೆ 250 ಜನಗೆ ಮಾಡ್ಯುಲರ್ ಕೃತಕ ಕಾಲನ್ನು ಮೆಜರ್ಮೆಂಟ್ ಕ್ಯಾಂಪ್. ಮುಂಚೆ 2023 ನಾಲ್ಕನಲ್ಲಿ ಜನವರಿ 2021ರಲ್ಲಿ ನಮ್ಮದೇ ಸಂಸ್ಥೆ, ನಾವು ಪ್ರಾಜೆಕ್ಟ್ ಚೇರ್ಮನ್ ಆಗಿಬಿಟ್ಟು 350 ಜನಗೆ ಮೆಜರ್ಮೆಂಟು ಡಿಸ್ಟ್ರಿಬ್ಯೂಷನ್ ಮಾಡಿದ್ದೇವೆ. ಇವತ್ತು 250 ಜನ ಕೊಡೋದಂದರೆ 500 ಜನಕ್ಕೆ ಜೀವನ ಬರುತ್ತೆ. ಅವರು ಇಂಡಿಪೆಂಡೆಂಟ್ ಆಗ್ತಾರೆ. ಯಾರಿಗೆ ಕಾಲಿಲ್ಲ ಕಾಲು ಕೊಡ್ತೀವಿ, ಯಾರಿಗೆ ಕೈಲಿಂದ ಕೈ ಕೊಡ್ತೀವಿ, ಜೋಡಿಸ್ತೀವಿ, ಎಲ್ಲನ ಸೇರಿಸ್ಬಿಟ್ಟು ಎಷ್ಟೋ ಜನ ಎಲ್ಲ ಕಡೆಯಿಂದ ಬನ್ನುವಾಗ ಹುಬ್ಳಿಯಿಂದ ಬರಲಿ, ಬಿಜಾಪುರದಿಂದ ಬರಲಿ, ಎಲ್ಲರಿಗೆ ನಾವು ಮುಂಚೆ ಮುಂದೆ ಒಂದು ತಿಂಗಳು ಮುಂಚೆನೇ ರಿಜಿಸ್ಟ್ರೇಷನ್ ಮಾಡಿದ್ವಿ. ನಮ್ಮ ಪ್ರಕಾರ 200 ಜನ ಹೇಳಿದ್ದೀವಿ, ಬಟ್ ಜಾಸ್ತಿ ಬಂದರೆ ನಾವು ಯಾರು ಬೇರೆನ ಬೇಡ ಅಂತ ಹೇಳಿಲ್ವ. ಈ ಕಾರ್ಯ ಅಂದರೆ <clears throat> ಒಂದೇ ದಿನ ಪ್ರೋಗ್ರಾಮ್ನಲ್ಲಿ ಎಲ್ಲರಿಗೆ ಕೃತಕ ಕಾಲನ್ನು ಕೊಟ್ಟದ್ದು. ಅವ್ರಿಗೂ ಶುಗರ್ ಪೇಷೆಂಟ್ ಇರಲಿ, ಅದು ಏನಾದರೂ ಪ್ರಾಬ್ಲಮ್ ಇರಲಿ, ನಮ್ಮ ಸಹಾಯದಿಂದ ಎಷ್ಟಾಗತ್ತೆ ಅದನ್ನು ಪೂರ್ತಿ ಕೊಟ್ಬಿಟ್ಟು ಅವರನ್ನು ನಡೆಸೋಕ್ಕೆ ಒಂದು ಜೀವನ, ಹೊಸ ಜೀವನ ಕೊಡೋಕ್ಕೆ ಆ ಉದ್ದೇಶದಲ್ಲಿ ಎಲ್ಲರಿಗೆ ಸೇರಿಸುವನ್ನು 250 ಜನ ಅಲ್ಲ, ಆದರೆ ಎಷ್ಟೊಂದು ಜನನ ಮಾಡಿಬಿಟ್ಟು ಆ ಸೇವೆನ ಕೊಡೋಣ ಅಂತ ಪ್ರಯತ್ನ ಮಾಡಿದ್ವಿ.
1991 I started and till now it is continuing.
More than 4,800 people we have benefited, and they are really happy that they are independent. And today, second camp, that first camp we had in last year, there also we given 350 artificial limb. Now 250 we are giving, and they are very happy that they are getting modular, costly of 25,000 rupees. We are giving Jaipur foot earlier. Every month we are giving 4 or 5. That is only 5,000. This is the modular limb. So this is the, they were automatically it with weightless and automatic is there. So it will be run like anything. So it will be made independent and is happy that I am able to do it this service because of help of all. Oh, because 1991 also 30, more than 30 years we are working on that. Not only that, and now also taken my son, he is leading for this work, and definitely he is going to do it more and more. Not only him, his grandson, my grandson and his daughters, they are also in active on this service. So really it is a good service. Thank you very much. Jai Hind. This is society because we should do it. You see, we have come here life. It is generous for us. It is duty for us to do the social service. It is not for earning for us only. We have born here for what? Not for ourselves only. It is for society. So we should contribute to society some share, not only 100%. Okay, 20%, 30% what we reserved, what I am doing, 30%, 20% reserved for the society. Same way it should be for society. So we should contribute society, then only we should come up. Not only think for ourselves only. So this is a lesson for everybody. Please see that it should be helpful for all society. Thank you very much.